ಖಂಡಿತ ಅಲ್ಲ, ಇದು ಕೇವಲ ಆರೋಪಗಳಷ್ಟೇ. ಆರ್ ಎಸ್ ಎಸ್ನ ಮೇಲೆ ಅನೇಕ ಆರೋಪಗಳಲ್ಲಿ ಈ ರೀತಿ ಆರೋಪಣೆಗಳು ಒಂದು. ಸಂಘ ಯಾವತ್ತೂ ಕೂಡ ದೇಶದ ಬಗ್ಗೆ ಮಾತಾಡುತ್ತೆ, ಈ ದೇಶದ ಅಸ್ಮಿತೆ ಬಗ್ಗೆ ಮಾತಾಡುತ್ತೆ. ನಾವು ನಾಲ್ಕು ವಿಷಯಗಳನ್ನು ಸಾಮಾನ್ಯವಾಗಿ ಚರ್ಚೆ ಮಾಡ್ತಾ ಇದ್ದೀವಿ: ಧರ್ಮ, ಸಂಸ್ಕೃತಿ, ಸಮಾಜ ಮತ್ತು ರಾಷ್ಟ್ರ. ಧರ್ಮ ಅಂದ್ರೆ ಚಿಂತನೆಯ ಹಂತಗಳಲ್ಲಿರುತ್ತೆ. ಸರ್ವೇ ಭವಂತು ಸುಖಿನಃ, ಸತ್ಯಂ ವದ, ಇದೆಲ್ಲ ಚಿಂತನೆಗಳು. ಅದರ ಪಾಲನೆಗೆ, ಅನುಷ್ಠಾನಕ್ಕೋಸ್ಕರ ನಮಗೆ ಸಂಸ್ಕೃತಿ ಬೇಕು. ಸಂಸ್ಕೃತಿಯನ್ನ ಪಾಲನೆ ಪೋಷಣೆ ಮಾಡಲಿಕ್ಕೆ ಸಮಾಜ ಬೇಕು. ಸಮಾಜದ ವಿಸ್ತೃತ ರೂಪವೇ ರಾಷ್ಟ್ರ. ಈ ನಾಲ್ಕನ್ನು ಕೂಡ ಸಂಘ ಬಲವಾಗಿ ಹೇಳ್ತಾ ಇದೆ. ಹೇಳುವಾಗ ಅದಕ್ಕೊಂದು ಐಡೆಂಟಿಟಿ, ಒಂದು ಅಸ್ಮಿತೆಯನ್ನು ಜೋಡಿಸಿ ಹೇಳುತ್ತೆ. ಅದು ಹಿಂದೂ, ಹಿಂದೂ ಧರ್ಮ, ಹಿಂದೂ ಸಂಸ್ಕೃತಿ, ಹಿಂದೂ ಸಮಾಜ ಮತ್ತು ಹಿಂದೂ ರಾಷ್ಟ್ರ. ಈ ವಿಷಯಗಳನ್ನು ನಾವು ಪ್ರಾರಂಭದಿಂದಲೂ ಹೇಳ್ಕೊಂಡು ಬಂದಿದ್ದೀವಿ. ಭಾರತ ಹಿಂದೂ ರಾಷ್ಟ್ರ. ಈ ವಿಚಾರ ಕೆಲವರಿಗೆ ಒಪ್ಪಿಗೆ ಆಗಬಹುದು, ಆಗದೇನೆ ಇರಬಹುದು. ಹಾಗಾಗಿ ನಾವು ಹೇಳೋದನ್ನ ಬಲವಾಗಿ ಹೇಳ್ತೀವಿ. ಭಾರತ ಹಿಂದೂ ರಾಷ್ಟ್ರ ಅಂತಕ್ಕಂಥ ವೈಚಾರಿಕ ತತ್ವದಲ್ಲಿ ಸಂಘಕ್ಕೆ ಯಾವುದೇ ರೀತಿಯ ಗೊಂದಲ ಇಲ್ಲ. ಪ್ರಾರಂಭದಿಂದ ಹೇಳ್ಕೊಂಡು ಬರ್ತಾ ಇದ್ವಿ, ಇದು ಭಾರತ ಹಿಂದೂ ರಾಷ್ಟ್ರ. ಇದು ಆರ್ ಎಸ್ ಎಸ್ ಮಾತ್ರ ಅಲ್ಲ, ಇದಕ್ಕಿಂತ ಹಿಂದನೂ ಕೂಡ ಹಿಂದೂ ಅನ್ನುವ ಶಬ್ದವನ್ನು ಅನೇಕ ಹಿರಿಯರು ಅನೇಕ ಸಂದರ್ಭದಲ್ಲಿ ಬಳಸಿದ್ರು. ಕೆಲವೊಮ್ಮೆ ಈ ಶಬ್ದಗಳನ್ನು ಬಳಸಿದಾಗ ಇವರು ಕೋಮುವಾದಿ ಅನ್ನುವ ಆರೋಪಗಳನ್ನ ಸಮಾಜದ ಅನೇಕ ಕಡೆಯವರು ಹೊರಸ್ತಾರೆ. ಆದರೆ ಅವರು ಚರ್ಚೆಗೆ ಬಂದಾಗ, ವಿಷಯವನ್ನ ಗೊತ್ತಾದಾಗ ಅವರ ನಂತರ ಓಕೆ ಇದು ಈ ರೀತಿ ಅನ್ನುವುದನ್ನು ಅವರು ಅರಿತುಕೊಂಡು ನಂತರ ಅವರ ಆರೋಪವನ್ನು ಹಿಂದೆ ತಗೊಂಡದ್ದು ಕೂಡ ಸಾಕಷ್ಟು ಕಡೆಗಳಲ್ಲಿ ನಾನು ನೋಡ್ತಾ ಇರ್ತೀವಿ. ಆರ್ ಎಸ್ ಎಸ್ಗೆ ಬಂದ ಹೊಸಬರು ಕೂಡ ಅನೇಕ ಸಂದರ್ಭದಲ್ಲಿ ಇದೇ ರೀತಿಯ ಪ್ರಶ್ನೆಗಳನ್ನು ಕೇಳ್ತಾರೆ. ಕ್ರಮೇಣ ನಾವು ಮಾತಾಡೋ ವಿಷಯಗಳು ವಿಸ್ತೃತವಾದಂತಹ ಇಡೀ ರಾಷ್ಟ್ರವನ್ನು ಪ್ರತಿನಿಧಿಸುವ ಎಲ್ಲ ವರ್ಗಗಳಿಗೂ ಬೇಕಾದ ವಿಷಯ ಇರುವ ಕಾರಣ ನಾವು ಸಾಮಾನ್ಯವಾಗಿ ಈ ರೀತಿ ಆರೋಪಗಳು ಬಂದಾಗ ಅದಕ್ಕೆ ಸ್ಪಷ್ಟೀಕರಣ ಕೊಡ್ತಾ ಇರ್ತೀವಿ. ನಮ್ಮನ್ನು ನೋಡಿ ಕಲಿತಾರೆ ಅಥವಾ ನೋಡಿ ಅನುಭವಿಸ್ತಾರೆ. ಇವರು ಆರ್ ಎಸ್ ಎಸ್ ಏನು ಹೇಳ್ತಾ ಇದೆ, ಓವರ್ ಎ ಪೀರಿಯಡ್ ಅಂತ ನಾವೇನು ಹೇಳ್ತೀವಿ, ಕಾಲದ ಒಂದು ಉತ್ತರವನ್ನೇ ಅದಕ್ಕೆ ಕೊಡ್ಲಿಕ್ಕಾಗತ್ತೆ. ಮತ್ತೆ ಯಾವುದೇ ರೀತಿಯ ಕೋಮುಗಳ ಅಥವಾ ಯಾವುದೇ ರೀತಿಯ ಮತಗಳ ವಿರುದ್ಧ ಸಂಘ ಖಂಡಿತ ಇಲ್ವೇ ಇಲ್ಲ. ಸಂಘ ಸರ್ವ ಸಮಾವೇಶಕ ಒಂದು ಸಂಘಟನೆ. ಸಂಘಟನೆ ಒಳಗೆ ಅನೇಕ ರೀತಿಯ ಮತಪಂಥಗಳ, ಅನೇಕ ರೀತಿಯ ವಿಚಾರ ವೈರುಧ್ಯಗಳ ವ್ಯಕ್ತಿಗಳು ಕೂಡ ಸಂಘಟನೆ ಒಳಗಡೆನೂ ಇದ್ದಾರೆ, ಕೆಲಸನೂ ಮಾಡ್ತಾ ಇದ್ದಾರೆ. ಕಾರ್ಯಕರ್ತರಾಗಿ, ಹಿತೈಷಿಗಳಾಗಿ, ಸಂಘದ ಸಹಪಥಿಕರಾಗಿ ಅನೇಕ ಕಡೆಗಳಲ್ಲಿ ನಮ್ಮ ಜೊತೆ ಇದ್ದಾರೆ.
ಇನ್ನು ಬಿಜೆಪಿಯನ್ನ ಆರ್ ಎಸ್ ಎಸ್ ಕಂಟ್ರೋಲ್ ಮಾಡುತ್ತೆ?
ಖಂಡಿತ ಇಲ್ಲ. ಸಂಘ ಯಾರನ್ನೂ ಕಂಟ್ರೋಲ್ ಮಾಡ್ತಾ ಇಲ್ಲ, ಯಾವುದೇ ಸಂಘಟನೆಗಳನ್ನು ಕಂಟ್ರೋಲ್ ಮಾಡಲ್ಲ. ಈ ರೀತಿ ಆರೋಪಗಳು ಬರುತ್ತೆ. ಸಂಘದ ವಿಚಾರದಂತೆ ಅಥವಾ ಸಂಘದ ವಿಚಾರಕ್ಕೆ ಪೂರಕವಾಗಿ ಅನೇಕ ಸಂಘಟನೆಗಳು ಕೆಲಸ ಮಾಡ್ತಾ ಇದೆ. ಆ ಎಲ್ಲ ಸಂಘಟನೆಗಳು ತಮ್ಮ ತಮ್ಮ ಚಟುವಟಿಕೆಗಳ ದೃಷ್ಟಿಯಿಂದ ಸ್ವತಂತ್ರ ಸಂಘಟನೆಗಳೇ, ಸ್ವಾಯತ್ತ ಸಂಘಟನೆ, ಅಟೋನಮಸ್ ಅಂತ ಕರಿತೀವಿ. ಆ ಸಂಘಟನೆಯ ವಿಚಾರಗಳು, ಆ ಸಂಘಟನೆಯ ಪದಾಧಿಕಾರಿಗಳು, ಆ ಸಂಘಟನೆಯ ಚಟುವಟಿಕೆಗಳನ್ನು ಆ ಸಂಘಟನೆಯವರು ನೋಡ್ತಾರೆ. ವಿಚಾರದ ಪರಿವಾರವಾಗಿ ನಾವೆಲ್ಲರೂ ಕೂಡ ಒಂದಾಗಿರ್ತೀವಿ. ಅನೇಕ ಸಂದರ್ಭಗಳಲ್ಲಿ ಇದೊಂದು ವಿಚಾರ ಪರಿವಾರ ಅನ್ನೋದನ್ನ ಸಂಘಟನೆಯ ಹಿಂದೆ ಸರಸಂಘ ಚಾಲಕರಾಗಿದ್ದಂತಹ ಪ್ರೊಫೆಸರ್ ರಾಜೇಂದ್ರ ಸಿಂಹಜಿ ಅನೇಕ ಕಡೆಗಳಲ್ಲಿ ಹೇಳ್ತಾ ಇದ್ರು. ನಾವೊಂದು ವಿಚಾರದ ಸಂಘಟನೆ, ಅನೇಕ ಸಂದರ್ಭಗಳಲ್ಲಿ ನಾವೊಂದು ಯಾವುದೇ ಸಂಘಟನೆಯನ್ನ ಕಂಟ್ರೋಲ್ ಮಾಡ್ತಕ್ಕಂಥದ್ದು ಸಂಘದ ಸ್ವಭಾವ ಅಲ್ಲ.
ಇನ್ನು ಹಿಂದೆ ಕೂಡ.